Hi hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೇನು ನನ್ನ ಚಾನಲ್ನ subscribe ಮಾಡಿಲ್ಲ ಹಾಗೆ subscribe ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ವೀಡಿಯೋನ ಎಂಡ್ವರೆಗೂ ನೋಡಿ. ನಿಮಗೆ ವೀಡಿಯೋ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ.
ಮನೆ ಪಕ್ಕದ ತೋಟ ಆಗಿರೋದ್ರಿಂದ ತೋಟದ ಹತ್ರ ಹೋಗ್ಬಿಟ್ಟು ಬರೋಣ ಬಾ ಅಂದ್ಬಿಟ್ಟು ಹೊರಟ್ವಿ ನಾನು ಮತ್ತು ಅವಳು. ಅಲ್ಲಿ ಆಲ್ರೆಡಿ ಟೊಮೊಟೊ ಎಲ್ಲ ಖಾಲಿಯಾಗಿತ್ತು. ಇದು ಸಸಿಗಳನ್ನ ಕಿತ್ತಿ ಮತ್ತೆ ಇದೇ ಭೂಮಿಗೇ ಬೇರೆ ಥರ ಬೀಜಗಳನ್ನ ಹಾಕಬೇಕು ಅಂತ ಹೇಳ್ತಿದ್ಲು. ಈ ರೀತಿ ನಾವು ಒಂದು ಹಳ್ಳಿನಲ್ಲಿ ಇದ್ದೀವಿ ಅಂತ ಅಂದರೆ ಎಷ್ಟು ಬೆನಿಫಿಟ್ ಅಂತ ಅಂದರೆ, ನಮ್ಮ ಕೈಲಾದಷ್ಟು ನಾವು ಕೆಲಸನ ಮಾಡ್ಕೋಬೋದು, ಸಾಕಾದಾಗ ರೆಸ್ಟ್ನ ಮಾಡ್ಬೋದು, ಹಾಗೆ ಆರಾಮಾಗಿ ಇದು ಮಾಡ್ಬೋದು. ಬಟ್ ಸಿಟಿಗಳಲ್ಲಿ ಇದ್ದರೆ ಆಗಾಗಲ್ಲ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿದ್ರೂ ಅಲ್ಲಿ ದುಡ್ಡುಗಳನ್ನ ಸೇವ್ ಮಾಡೋಕ್ಕೆ ಆಗಲ್ಲ. ಬಟ್ಟು ಇಲ್ಲಿ ಎಲ್ಲರೂ ಹಳ್ಳಿಗಳ ಕಡೆ ಹೆಣ್ಣು ಕೊಡಲ್ಲ ಹಾಗೆ ಹೀಗೆ ಅಂತ ಅನ್ನೋದ್ರಿಂದ ಪಾಪ ಗಂಡು ಮಕ್ಳು ಹೋಗಿ ಎಲ್ಲ ಸಿಟಿಗಳನ್ನ ಸೇರ್ಕೊಂಡಿದ್ದಾರೆ. ಬಟ್ ಇಲ್ಲೂ ಕೂಡ ಆರಾಮಾಗಿ ಲೈಫ್ನ ಲೀಡ್ ಮಾಡ್ಬೋದು ಅನ್ನೋದಕ್ಕೆ ನಾವು ಹಳ್ಳಿಯಲ್ಲಿರುವಂಥವ್ರೇನು ಎಷ್ಟು ಆರಾಮಾಗಿ ಲೈಫ್ನ ಒಂದು ದಿನ ಕೆಲಸ ಮಾಡಿದ್ರೆ ಒಂದು ಒಂದು ನಾಲ್ಕು ದಿನ ಕೂತ್ಕೊಂಡ್ರು ಯಾರು ಕೇಳುವಂಥವ್ರು ಇರಲ್ಲ. ಬಟ್ ಅಲ್ಲಿ ಹಂಗೆ ಸಿಟಿಗಳಲ್ಲಿ ಹಂಗಾಗಲ್ಲ. ಒಂದು ದಿನ ಏನಾದ್ರು ಕೂತ್ಕೊಂಡ್ರೆ ಅವತ್ತಿನ ಸಂಬಳ ಹೋಯ್ತು, ನಾಳೆ ಹೆಂಗಪ್ಪ ಅನ್ನೋದು ನೆಸೆಸಿಟಿ ಇರುತ್ತೆ. ಇದು ಈ ಹಳ್ಳಿಗೂ ಮತ್ತು ಸಿಟಿಗೂ ಇರುವ
ಹಳ್ಳಿಯವರು ಏನೇನೂ ಮಾಡೋಕ್ಕಾಗಲ್ಲ, ಇದೆಲ್ಲ ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ ಅಂತ ಅಂದ್ಕೊಂಡಿರೋರಿಗೆ ನಾನು ಈ ರೀತಿ ಯೂಟ್ಯೂಬ್ನ ನಾವು ಮಾಡಬಹುದು, ಹಳ್ಳಿಯಲ್ಲಿದ್ರೂ ಕೂಡ ಎಲ್ಲವನ್ನು ನಾವು ಕಲ್ತಿದ್ದೀವಿ ಮತ್ತು ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇದೆ ಅನ್ನೋದು ತೋರ್ಸೋಕ್ಕೋಸ್ಕರ ನಾನು ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಇವಾಗ ಹೇಗಿದೆ ಅಂತಂದರೆ, ಇಷ್ಟು ಜನರ ಸಹ ನಾನೇನಾದರೂ ಯೂಟ್ಯೂಬ್ನ ಏನಾದರೂ ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ, ಅವ್ರೇನಾದರೂ ಹಾಗಂದಿಲ್ಲ ಅಂದಿದ್ದರೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಿರ್ಲಿಲ್ಲ. ಯೂಟ್ಯೂಬ್ನ ಸ್ಟಾರ್ಟ್ ಮಾಡಲಿಲ್ಲ ಅಂದಿದ್ದರೆ ನಿಮ್ಮೆಲ್ಲರ ಪ್ರೀತಿ ನನಗೆ ಸಿಗ್ತಿರಲಿಲ್ಲ. ತುಂಬ ಮಿಸ್ ಮಾಡ್ಕೋತಿದ್ದೆ. ಬಟ್ ಜನಗಳ ರೆಸ್ಪಾನ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ ಆಗಿರ್ಬೋದು, ತುಂಬಾ ಚೆನ್ನಾಗಾಗ್ತಿದೆ. ಇದಕ್ಕೆ ನಾನು ಥ್ಯಾಂಕ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಚೆನ್ನಾಗಿ ವ್ಯೂಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಇಷ್ಟು ಕಡಿಮೆ ಸಮಯದಲ್ಲಿ ಈ ರೀತಿ ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬಾ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಯಾರು ಚ ನನ್ನ ಚಾನಲ್ನ subscribe ಮಾಡಿಲ್ಲ, ಹಾಗೆ subscribe ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡಬೇಕು ಅಂತಂದರೆ ನಿಮ್ಮ ಪ್ರೀತಿ ತುಂಬಾ ಮುಖ್ಯ ಆಗುತ್ತೆ ನನಗೆ. ಇದು ನನಗೆ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ತುಂಬ ದಿನಗಳಾದಮೇಲೆ ನನ್ನ ಫ್ರೆಂಡನ್ನ ನಾನು ಮೀಟ್ ಮಾಡಿದೆ. ಯಾಕೆ ಅಂತ ಅಂದರೆ ತುಂಬ ದಿನಗಳ ನಂತರ ಅಂತ ಅಂದರೆ ಈ ವರ್ಕ್ನಲ್ಲಿ ಬ್ಯುಸಿಯಾಗಿದೆ. ಮೇಕ್ ಓವರ್ ಕಲಿಯೋಕ್ಕೆ ಹೋದ್ಮೇಲಂತೂ ತುಂಬ ಬ್ಯುಸಿ ಆದೆ ಅಂತಲೇ ಹೇಳ್ಬೋದು. ಅದು ಕಲ್ತ ನಂತರನೂ ಶಾಪ್ನಲ್ಲಿ ಇರುವಂಥ ಕೆಲಸಗಳನ್ನ ಮಾಡಿ ತುಂಬ ಬ್ಯುಸಿ ಆದೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಕಾಂಟ್ಯಾಕ್ಟಲ್ಲಿರೋರ್ನಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಅಲ್ಲಿ ಹೋಗಿ ಒಂದು ವಿಚಾರಿಸೋದಾಗಿರ್ಬೋದು, ಇದು ಯಾವುದೂ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ತುಂಬಾ ಮಿಸ್ ಮಾಡ್ಕೋತಿದ್ದೆ ಅವ್ರನ್ನೆಲ್ಲರನ್ನೂ. ಬಟ್ ಇವರು ನನಗೆ ಚೈಲ್ಡ್ಹುಡ್ ಫ್ರೆಂಡು. ಒಂದು ಫೈ ಐದನೇ ಕ್ಲಾಸಿಂದನೂ ಕೂಡ ಇವಳು ನಾನು ಒಟ್ಟಿಗೆ ಬೆಳೆದಂಥವ್ರು. ಬಟ್ ಇಲ್ಲೇ ನಮ್ಮೂರು ಪಕ್ಕಕ್ಕೆ ಕೊಟ್ಟು ಮದುವೆ ಮಾಡಿರೋದ್ರಿಂದ ಬಟ್ ಹಾಗೇನೆ ನಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಯ್ತಾ ಬತ್ತು. ಬಟ್ ಅವರು ಕೂಡ ಹೊಲದಲ್ಲಿ ಎಲ್ಲ ಕೆಲಸ, ತರಕಾರಿಗಳನ್ನ ಆಗಿರ್ಬೋದು, ಹೊಲದಲ್ಲಿ ಎಲ್ಲ ಪ್ರತಿಯೊಂದು ಕೆಲಸ ಮಾಡೋದ್ರಿಂದ ಅವಳನ್ನ ಕಂಡ್ರೆ ನನಗೆ ತುಂಬ ಇಷ್ಟ. ಕೆಲವೊಂದಿಷ್ಟು ಜನ ಫ್ರೆಂಡ್ಸ್ಗಳಿದ್ದಾರೆ ನನಗೆ. ನಾನೇನಾದರೂ ಮಾಡ್ತೀನಿ ಅಂತ ಅಂದಾಗ ನಿಮ್ಮ ಕೈಲಿ ಆಗುತ್ತೆ ಮಾಡಿ ಅಂಥವ್ರು ಅಷ್ಟೇ ನನಗೆ ಫ್ರೆಂಡ್ಸ್ ಅಂತ ಇರೋದು. ಬಟ್ ವ್ಯಂಗ್ಯವಾಗಿ ಮಾತಾಡೋರನ್ನಾಗಿರ್ಬೋದು, ಮತ್ತು ನಾವು ಈ ರೀತಿ ಬದುಕ್ತೀವಿ ಅಂತ ಅಂದಾಗ ಹೊಟ್ಟೆ ಉರಿ ಪಡೆಯೋ ಪಡೋರಾಗಿರ್ಬೋದು, ಈ ಥರ ಯಾರೂ ನನ್ನ ಫ್ರೆಂಡ್ಸ್ಗಳಿಲ್ಲ. ಇದೊಂದು ನನ್ನ ಫ್ರೆಂಡ್ಸ್ಗಳಲ್ಲಿ ಇರುವಂಥ ಕೆಲವೊಂದಿಷ್ಟು ಜನ ಫ್ರೆಂಡ್ಸ್ಗಳಷ್ಟೇ ನನಗಿರೋದು. ಅದರಲ್ಲೂ ತುಂಬ ಒಳ್ಳೆ ಮನಸ್ಸು ಇರುವಂಥ ಮತ್ತು ಒಳ್ಳೆ ಹೇಳ್ಕೊಡುವಂಥ ಫ್ರೆಂಡ್ಸ್ಗಳನ್ನ ಜೊತೆ ಸೇರಿದ್ದೀನಿ ಅನ್ನೋದು ನನ್ನ ಹೆಮ್ಮೆಯ ವಿಷಯ. ಹಾಗೆ ನಾನು ಒಂದು ಏನಾದರೂ ಒಂದು ಡಿಸಿಷನ್ನ ತೊಗೋತೀನಿ ಅಂತಂದರೆ ಇವರು ಎಲ್ರಿಗೂ ಶೇರ್ ಮಾಡ್ತೀನಿ. ಇವ್ರಿಗೆಲ್ಲರಿಗೂ ಶೇರ್ ಮಾಡಾದಮೇಲೆ ಎಲ್ಲರ ಕಡೆಯಿಂದ ಒಂದೇ ರೀತಿ ಆನ್ಸರ್ ಬರುತ್ತೆ. ಒಂದೇ ರೀತಿಯಾಗಿ ನಿನ್ನ ಕೈಲಾಗುತ್ತೆ ನೀನು ಮಾಡು, ಇಲ್ಲ ಇದು ಸರಿ ಹೋಗಲ್ಲ ಬಿಟ್ಬಿಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನನ್ನ ಕೆಲವೊಂದು ತುಂಬ ಜನ ಫ್ರೆಂಡ್ಸ್ಗಳಿದ್ರಲ್ಲಿ ಅದರಲ್ಲಿ ಕೆಲವೊಂದಿಷ್ಟು ಜನ ಫ್ರೆಂಡ್ಸ್ಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀನಿ ನಾನು. ಇದೇ ರೀತಿಯಾಗಿ ನನ್ನ ಫ್ರೆಂಡ್ಶಿಪ್ ಸದಾಕಾಲ ಇರಲಿ ಅಂತ ಆಶೀರ್ವಾದ ಮಾಡಿ. ಹಾಗೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿ ಅವಳು ಕೂಡ ತುಂಬಾ ಚೆನ್ನಾಗಿ ನಾನು ಹೋಗ್ತೀನಿ ಅಂತ ಗೊತ್ತಿದ್ದು ಗೊತ್ತಾಗ್ತಿದ್ದಂಗೆ ಅಡುಗೆ ಮಾಡ್ಕೊಂಡು ವೆಯ್ಟ್ನ ಮಾಡ್ತಿದ್ಲು. ಹಾಗೆ ಊಟನ ಮಾಡ್ಕೊಂಡು ಹಾಗೆ ಅವ್ರ ತೋಟ ತೋಟದಲ್ಲೂ ಕೂಡ ಹೋಗಿ ನೋಡ್ಕೊಂಡು ಮತ್ತು ಅವ್ರು ಏನೇನು ಬೆಳೆದಿದ್ದಾರೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಈ ರೀತಿಯಾಗಿ ಹಳ್ಳೀಲಿ ಇದ್ರೂ ಕೂಡ ಸಿಟಿ ಜೀವನನೇ ತುಂಬ ಜನಗಳು ಲೈಕ್ ಮಾಡ್ತಾರೆ. ಬಟ್ ಹಳ್ಳೀಲಿ ಇದ್ರೂ ಕೂಡ ತುಂಬಾ ಖುಷಿಯಾಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ. ಹಳ್ಳಿ ಬೆಳಗ್ಗೆ ಇದ್ದರೆ ಸಿಟಿಗಳಲ್ಲಿ ಇದ್ದರೆ ಬಾಡಿಗೆ ಆಗಿರ್ಬೋದು, ಒಂದು ಹಾಲು ತೊಗೊಬರೋಕ್ಕಾಗಿರ್ಬೋದು, ಪ್ರತಿಯೊಂದನ್ನು ನಾವು ಇಲ್ಲಿ ಕೊಂಡ್ತೀವಿ, ಪ್ರತಿಯೊಂದನ್ನು ಬೆಳ್ಕೊಂಡು ತಿನ್ನೋಕ್ಕಾಗಲ್ಲ. ಆದ್ರೂ ನಮ್ಮ ಹಳ್ಳೀಲಿ ಇಂಥ ಒಳ್ಳೆ ಪರಿಸರದ ಮಧ್ಯೆ ನಾವು ಬದುಕೋದಿದೆಯಲ್ಲ, ಅದು ನಮ್ಮ ಊರಿನಲ್ಲಿ ಅದು ತುಂಬಾ ಹೆಮ್ಮೆ ವಿಚಾರ. ಬಟ್ ಕೆಲವೊಂದಿಷ್ಟು ಜನಗಳು ಬರೀ ಸಿಟಿನಲ್ಲಿ ಇದ್ಬಿಟ್ರೆ ಸಾಕು ಆರಾಮಾಗಿರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಹಳ್ಳೀಲಿರೋರು ಕೂಡ ತುಂಬಾ ಖುಷಿಯಾಗಿದ್ದೀವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಎಕ್ಸಾಂಪಲ್ ನಾನೇ ಇದ್ದೀನಲ್ವ, ಸಿಟಿಯಲ್ಲಿ ಏನೇನು ಮಾಡ್ತಾರೋ ಆ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಹಳ್ಳೀಲೂ ಕೂಡ ಖುಷಿಯಾಗಿ ಆರಾಮಾಗಿ ಲೈಫ್ನ ಎಂಜಾಯ್ ಮಾಡ್ಕೊಂಡು ಆರಾಮಾಗಿದ್ದೀವಿ. ಹಳ್ಳೀಲಿದ್ದ ಕ್ಷಣಕ್ಕೆ ಹಳ್ಳಿಯವ್ರ ಥರನೇ ಇರೋದಾಗಿರ್ಬೋದು, ಸಿಟೀಲಿದ್ದ ಕ್ಷಣಕ್ಕೆ ಫ್ಯಾಷನೆಟಿಕ್ಕಾಗಿ ಇರ್ತೀವಿ ಅನ್ನೋದು ತುಂಬ ದೊಡ್ಡ ತಪ್ಪು ಕಲ್ಪನೆ ಜನಗಳಲ್ಲಿ ಇರುವಂಥದ್ದು. ಹಳ್ಳಿಯಲ್ಲಿದ್ರೂ ಫ್ಯಾಷನೆಟಿಕ್ಕಾಗಿ ಇರೋಕ್ಕೂ ಬರಬೇಕು, ಸಿಟಿಯಲ್ಲಿ ಹೋದ್ರೂ ಪ್ರತಿಯೊಂದು ಕೆಲಸ ಮಾಡೋದು ರೀತಿಯಾಗಿರ್ಬೋದು, ನಡ್ಕೊಳ್ಳೋ ರೀತಿಯಾಗಿರ್ಬೋದು, ಅದೆಲ್ಲದ್ರೂ ಹಳ್ಳೀಲೂ ಕೂಡ ಮಾಡ್ಬೋದು ಅನ್ನೋದಕ್ಕೆ ನಾವೇ ಫಾರ್ ಎಕ್ಸಾಂಪಲ್ಲು. ಹಳ್ಳಿಯಲ್ಲಿದ್ದೂ ನಾನು ಒಂದು ಪಾರ್ಸಲ್ನ ಬುಕ್ ಮಾಡಿದ್ದೆ. ಹೋದ ಟೈಮೇ ನಾನು ಫುಲ್ಲು ಎಕ್ಸಾಕ್ಟಾಗಿ ಫುಲ್ ಡೀಟೈಲಾಗಿ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದು ಸೂಪರ್ ಸ್ಟೋರ್ ಅಂತ ಅಂದ್ಬಿಟ್ಟು ಇದು ಒಂದು ಸ್ಟೋರ್ನ ನೇಮು. ಬಟ್ ಯಾವುದೇ ರೀತಿಯಾಗಿ ಯಾವ ರೀತಿಯಾಗಿ ನಾವು ಐಟಮ್ನ ತರಿಸ್ಕೋಬೋದು ಅಂತಂದರೆ, ಬಟ್ ನಮ್ಮ ಶಾಪ್ ಇದೆ ಅಂತ ಅವರಿಗೆ ಎಕ್ಸಾಕ್ಟಾಗಿ ಕನ್ಫರ್ಮಾಗಿ ನಾವು ಒಂದು ಬಿಲ್ನ ಕೊಟ್ಟರೆ ಮಾತ್ರ ಅವರು ಈ ಥರ ಐಟಮ್ನ ನಮಗೆ ಕೊಡೋದು. ಬಟ್ ಇದಂತೂ ನನಗೆ ತುಂಬ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಇವಾಗ ತುಂಬ ಆನ್ಲೈನ್ ಬಂದಿರೋದ್ರಿಂದ ಅಂಗಡಿಗಳು ಇಟ್ಟಿರುವಂಥವರು ತುಂಬ ಸಫರ್ನ ಮಾಡ್ತಿದ್ದಾರೆ. ಯಾಕೆ ಅಂತ ಅಂದರೆ ಬರೀ ಆನ್ಲೈನ್ ಆರ್ಡ್ರ್ಗಳೇ ಜಾಸ್ತಿ ಆಗಿರೋದ್ರಿಂದ ಅಂಗಡಿಯೋ ಅಂಗಡಿಗೆ ಬಂದು ತೊಗೊಳೋದಾಗಿರ್ಬೋದು, ಮತ್ತು ಅಂಗಡಿನಲ್ಲಿ ವ್ಯಾಪಾರ ಮಾಡೋದಾಗಿರ್ಬೋದು, ತುಂಬ ಜನಗಳು ಕಮ್ಮಿ ಮಾಡ್ತಿದ್ದಾರೆ. ಪ್ರತಿಯೊಂದನ್ನು ಮನೆ ಹತ್ರನೇ ತಂದುಕೊಡ್ತಾರೆ ಅಂತ ಹೇಳ್ಬಿಟ್ಟು ಆನ್ಲೈನಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಎಲ್ಲರೂ. ಬಟ್ ಶಾಪ್ ಇಟ್ಟಿರೋರ ಕತೆ ತುಂಬಾ ಕಷ್ಟ ಆಗುತ್ತೆ, ಅವ್ರಿಗೂ ಮಕ್ಕಳಿರ್ತಾರೆ, ಫ್ಯಾಮಿಲಿ. ಆನ್ಲೈನ್ ಶಾಪ್ ಇರೋದ್ರಿಂದ ಬಟ್ ಎಲ್ಲರೂ ಆನ್ಲೈನ್ಗೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ಬಟ್ ಸ್ಟೋ ಒಂದು ಏನೇ ಆಗಲಿ, ಒಂದು ಗ್ರಾಸರೀಸ್ ಆಗಿರ್ಬೋದು, ಒಂದು ಬಟ್ಟೆಗಳಾಗಿರ್ಬೋದು, ಒಂದು ಚಪ್ಪಲಿನ ಆಗಿರ್ಬೋದು, ಫುಲ್ ಎಲ್ಲ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತರಿಸ್ಕೊಬಿಡ್ತಾರೆ. ಇಲ್ಲಿ ನಮ್ಮ ಲೋಕ ಕೊಟ್ಟರೆ ಅಷ್ಟೇ ಅವರು ಐಟಮ್ನ ಕಳಿಸೋದು ನಮಗೆ. ಅದು ನನಗೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಬಟ್ ನಮ್ಮ ಹೆಸ್ರಲ್ಲಿ ಬಿಲ್ಲಿದ್ದರೆ, ನಾವು ಶಾಪ್ನಲ್ಲಿ ನಾವು ಶಾಪ್ ಇಟ್ಟಿದ್ದೀವಿ ಮತ್ತು ನಮ್ಮ ಹೆಸರಲ್ಲಿ ಬಿಲ್ಲಿದೆ ಅನ್ನೋ ಕಾರಣ ಕಾರಣ ಕೊಟ್ಟರೆ ಮಾತ್ರ ಅವರು ನಮಗೆ ಐಟಮ್ನ ಪಚ್ ಕೊಡೋದು. ಬಟ್ ಇವರು ಮ್ಯಾನುಫ್ಯಾಕ್ಚರಿಂಗ್ ಎಷ್ಟು ಚೆನ್ನಾಗಿದೆಯೋ ಅದೇ ರೀತಿಯಾಗಿ ಪ್ಯಾಕಿಂಗು ಕೂಡ ಅಷ್ಟೇ ಚೆನ್ನಾಗಿ ಕಳಿಸ್ತಾರೆ. ನಾನು ಫಸ್ಟ್ ಟೈಮ್ ತರಿಸಿದಾಗ ಇವ್ರ ಪ್ಯಾಕಿಂಗ್ ನೋಡಿ ತುಂಬ ಖುಷಿಯಾಯಿತು. ಎಷ್ಟು ಚೆನ್ನಾಗಿ ಪ್ಯಾಕಿಂಗನ್ನ ಮಾಡಿದರು ಅಂತಂದರೆ, ಒಳಗಡೆ ಒಂದು ಬಿಲ್ ಇಟ್ಟಿರ್ತಾರೆ, ಮತ್ತು ಔಟ್ಸೈಡು ಒಂದು ಬಿಲ್ ಇಟ್ಟಿರ್ತಾರೆ, ಮತ್ತು ಬಾಕ್ಸು ಒಳಗಡೆ ಒಂದು ಬಿಲ್ ಇಟ್ಟಿರ್ತಾರೆ. ಇದನ್ನು ನೋಡಿ ನನಗಂತೂ ತುಂಬಾ ಖುಷಿಯಾಯಿತು. ಈಗ ಎಷ್ಟೊಂದು ಅವ್ರನ್ನ ಹಾಗೆ ಪ್ಯಾಕಿಂಗ್ ಯಾವ ರೀತಿ ಇದೆ, ಯಾವ ರೀತಿ ಪ್ಯಾಕಿಂಗ್ನ ಮಾಡಿ ಮಾಡಿ ಕಳಿಸಿದ್ದಾರೆ, ಮತ್ತು ಪ್ಯಾಕಿಂಗಲ್ಲಿ ಏನೇನೆಲ್ಲ ನಾನು ಬುಕ್ ಮಾಡಿದ್ದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಹಾಗೆ ಹಿಮಾಲಯದ್ದು ಕೂಡ ಒಂದು ಫೇಸ್ ಮಾಸ್ಕ್ನ ತರಿಸಿದ್ದೆ. ಬಟ್ಟು ಇವೆಲ್ಲವೂ ಕೂಡ ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿರ್ತಾರೆ. ನನಗಂತೂ ತುಂಬ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ ಇದು ಪಾರ್ಸಲ್ಲು. ಹಾಗೆ ನೆಕ್ಸ್ಟು ಹೆನ್ನ ತರಿಸಿದ್ದೆ. ಇದು ಹೆನ್ನ ಎಲ್ಲರೂ ಕೇಳ್ತಾರಲ್ವ, ಹಿಮಾಲಯ ಕಂಪ್ನಿದು ಹೆನ್ನ, ನ್ಯಾಚುರಲ್ ಹೆನ್ನ ಬೇಕು ಅಂತ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಈ ಥರ ಹೆನ್ನ ತರಿಸಿದೆ. ಇವಾಗ ಆಲ್ರೆಡಿ ಎಷ್ಟೊಂದು ಕೆಮಿಕಲ್ ಪ್ರಾಡಕ್ಟ್ ಬಂದಿರೋದ್ರಿಂದ ಬಟ್ ನ್ಯಾಚುರಲ್ ಯಾವುದು ಇದೆ ಅಂತ ಕೇಳಿದಾಗ ಇದನ್ನು ನೆಕ್ಸ್ಟು ಈ ರೀತಿ ಪ್ಯಾಕಿಂಗ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ ನೋಡಿ ನೀವೇ. ಬಟ್ ತುಂಬ ಚೆನ್ನಾಗಿ ಈ ರೀತಿ ಪ್ಯಾಕಿಂಗ್ ಇರೋದ್ರಿಂದ ಅದು ಐಟಮ್ ಓಪನ್ ಮಾಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಒಂದೊಂದು ಐಟಮ್ನು ಈ ಥರ ಫುಲ್ಲು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ ಈ ಥರ ಶೀಟಲ್ಲಿ. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಈ ಥರದ್ದು. ಇದರಲ್ಲಿ ನಾನು fair and lovely B B ಕ್ರೀಮ್ನ ತರಿಸ್ಕೊಂಡಿದ್ದೆ ನನ್ನ ಶಾಪಲ್ಲಿ. ಬಟ್ ನಮ್ಮದು ಲೋಕಲ್ ವಿಲೇಜ್ಗಳ ಮಧ್ಯೆ ಇರೋ ಶಾಪ್ ಆಗಿರೋದ್ರಿಂದ ಫೇರ್ ಆ್ಯಂಡ್ ಲವ್ಲಿ ಇದ್ದೇ ಜಾಸ್ತಿ ಓಡೋದು ನಮ್ಮ ಇದರಲ್ಲಿ. ಅದಕ್ಕೋಸ್ಕರ fair and lovely B B ಕ್ರೀಮ್ನ ತರಿಸಿದ್ದೆ.
Four Fair and Lovely B B ಕ್ರೀಮ್ನ ತರಿಸಿದ್ದೆ. ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿ ಪ್ಯಾಕಿಂಗ್ನ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ನೋಡಿ ಎಷ್ಟು ನೀಟಾಗಿ ಪ್ಯಾಕಿಂಗ್ನ ಮಾಡಿ ಕ್ಲೀನಾಗಿ ಕಳಿಸಿದ್ದಾರೆ. ಇದು ಬಂದು ಪಾಂಡ್ಸ್ ವೈಟ್ ಬ್ಯೂಟಿ ಅಂತ, ಬ್ರೈಟ್ ಬ್ಯೂಟಿ ಅಂತ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಶಾಪ್ನಲ್ಲಿ ರೆಗ್ಯುಲರಾಗಿ ಹೋಗೋವಂಥದ್ದು ಇದು ಪಾಂಡ್ಸ್ ಬ್ರೈಟ್ ಬ್ಯೂಟಿ ಅಂತ. ತುಂಬಾ ಜನ ಕಸ್ಟಮರ್ಗಳು ಇಷ್ಟಪಟ್ಟು ಕೇಳಿ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇದನ್ನು ಒಂದು ಸಿಕ್ಸ್ನ ತರಿಸಿದ್ದೆ. ಎಷ್ಟು ಚೆನ್ನಾಗಿ ಪ್ಯಾಕ್ನ ಮಾಡಿರ್ತಾರೆ ಅಂದರೆ ಅದನ್ನು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಈ ರೀತಿಯಾಗಿ ಒಂದು ಚಿಕ್ಕ ಚಿಕ್ಕದು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ಗಳನ್ನ ತರಿಸಿದ್ದೆ. ಬಟ್ ತುಂಬ ಕೇಳ್ತಾರೆ ಕೆಲವರು, ಏನಾದರೂ ಬೇಕು ಅಂದ್ಬಿಟ್ಟು ಎಮರ್ಜೆನ್ಸಿ ಕೇಳಿದಾಗ ಬೇಕಾಗುತ್ತೆ ಅಂದ್ಬಿಟ್ಟು ನಮ್ಮ ಶಾಪ್ನಲ್ಲಿ ಪ್ರತಿಯೊಂದು ಖಾಲಿಯಾಗುತ್ತೆ. ಅದಕ್ಕೋಸ್ಕರ ಈ ಥರ ಚಿಕ್ಕ ಚಿಕ್ಕದು ಇರುವಂಥ ಕೊಕೊನಟ್ ಆಯಿಲ್ನ ತರಿಸಿದ್ದೆ. ಪ್ರತಿಯೊಂದು ಅಷ್ಟೇ ತುಂಬಾ ಪ್ಯಾಕಿಂಗೇ ನನಗೆ ಇಷ್ಟ ಆಗೋದು. ನೆಕ್ಸ್ಟ್ ಬಂದು ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ನನ್ನ ಬ್ರ್ಯಾಂಡು. ನಾನು ಯಾವಾಗಲೂ ಡೈಲಿ ಫೇರ್ ಆ್ಯಂಡ್ ಲವ್ಲಿ ಹಚ್ತಿದ್ದೆ ಮುಂಚೆ. ಬಟ್ ಇದನ್ನು ಒಂದ್ಸಲ ಯೂಸ್ ಮಾಡಿದೆ, ಎಷ್ಟು ಇಷ್ಟ ಆಯಿತು ಅಂದರೆ ಕ್ರೀಮು ತುಂಬಾ ಇಷ್ಟ ಆಯಿತು. ಈ ರೀತಿ Himalaya Kesar natural beauty glow ಅಂತ ಬರುತ್ತೆ. ಈ ರೀತಿ ಈ ರೀತಿಯಾಗಿ ಈ ರೀತಿ ಇರುತ್ತೆ. ಬಟ್ ಫಿಫ್ಟಿ ಫೈವ್ ರುಪೀಸ್ದು ಎಷ್ಟು ಚೆನ್ನಾಗಿ. ಬಟ್ ಒಂದ್ಸಲಿ ಬೆಳಗ್ಗೆ ಮುಖ ವಾಶ್ ಮಾಡಿದಾಗ ಹಚ್ಬಿಟ್ರೆ ಸಂಜೆವರೆಗೂ ರೀಫ್ರೆಶ್ ಆಗೇ ಇರುತ್ತೆ ಮುಖ, ಯಾವುದೇ ರೀತಿ. ಹಾಗೆ next Fair and Lovely winter bright ಅಂತ ಫೇರ್ ಆ್ಯಂಡ್ ಲವ್ಲಿ. ಇದು ಬೇರೆ ಕಲರ್ ಪ್ಯಾಕೆಟ್ ಬರೋದು, ಬಟ್ ಇದು ಬೇರೆ ಕಲರಲ್ಲಿ ಬಂದಿದೆ, ಬ್ಲೂ ಕಲರಲ್ಲಿ ಬಂದಿದೆ. ಇದು ರೆಗ್ಯುಲರಾಗಿ ರೆಡ್ ಕಲರಲ್ಲಿ ಬರೋದು, ಈ ಥರ ಸೇಮ್ ಇದೇನೆ. ಬಟ್ ಇದು ನ್ಯೂ ಪ್ಯಾಕ್ ಅಂತ ಅಂದ್ಬಿಟ್ಟು ಈ ರೀತಿ ಕಲರಲ್ಲಿ ಕೊಟ್ಟಿದ್ದಾರೆ ಇದನ್ನು. ಬಟ್ ಇದು ನಮ್ಮ ಶಾಪ್ನಲ್ಲಿ ರೆಗ್ಯುಲರ್ ಹೋಗೋದ್ರಿಂದ ಇದನ್ನು ಕೂಡ ತ್ರೀ ಸೆವೆನ್ ಪೀಸ್ನ ತರಿಸಿದ್ದೀನಿ. ಇದು ನಮ್ಮ ಶಾಪ್ನಲ್ಲಿ ಯಾವಾಗ್ಲೂ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಪಾಂಡ್ಸ್ ಪೌಡರ್ ಆಗಿರ್ಬೋದು, ಬಟ್ ಹಳೇದನ್ನು ಏನು ಯೂಸ್ ಮಾಡ್ತೀರೋ ಅದನ್ನೆಲ್ಲ ಕೂಡ ನಮ್ಮ ಶಾಪ್ನಲ್ಲಿ ರೆಗ್ಯುಲರಾಗಿ ಹೋಗ್ತಿರುತ್ತೆ. ಅದೇ ಕಾರಣಕ್ಕೆ ನಾನು ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಮತ್ತು ಪಾಂಡ್ಸ್ ಬ್ರೈಟ್ ಬ್ಯೂಟಿ ಆಗಿರ್ಬೋದು, ಮತ್ತು ಪಾಂಡ್ಸ್ ಪೌಡರ್ ಆಗಿರ್ಬೋದು, ಇವನ್ನೇ ಎಲ್ಲವನ್ನು ತರಿಸ್ತೀನಿ. ಇಷ್ಟು ಐಟಮ್ಗಳಿಗೆ ಎಷ್ಟು ಬಿಲ್ ಆಗಿತ್ತು ಅಂತ ಅಂದರೆ, ಬಿಲ್ನು ಕೂಡ ನಮ್ಮ ಹೆಸರಲ್ಲೇ ಇರಬೇಕು, ಆವಾಗ ಮಾತ್ರ ಇವರು ನಮಗೆ ಐಟಮ್ಗಳನ್ನ ಕಳಿಸ್ತಾರೆ. ಇಲ್ಲ ಅಂತಂದರೆ ಐಟಮ್ನ ಯಾವುದೇ ಕಾರಣಕ್ಕೂ ಕಳಿಸಲ್ಲ. ಅದಕ್ಕೋಸ್ಕರ ನನಗೆ ಇವರ ಶಾಪ್ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪ್ಯಾಕ್ನ ಮಾಡಿ ಕಳಿಸ್.
ಹಾಗೆ ಆ ಕಡೆಯಿಂದ ಬರ್ತಾ ತೊಗರಿಕಾಯಿನೂ ಕೂಡ ಕಿತ್ಕೊಂಡು ಬಂದೆ. ನಾವು ಹಳ್ಳಿಯಲ್ಲಿರೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಆ ಸೀಸನ್ಗೆ ತಕ್ಕಂತೆ ತರಕಾರಿಗಳನ್ನಾಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ರೀತಿಯಾಗಿ ನಾವು ಯೂಸ್ನ ಮಾಡ್ಕೋಬೋದು. ಹಾಗೆ ನನಗೆ ಫ್ರೀ ಇರೋ ಟೈಮಲ್ಲಿ ಈ ರೀತಿ ತ ತೊಗೊಂಡು ಬಂದಾಗಲೇ ಈ ರೀತಿ ಬಿಡಿಸಿಟ್ಕೊಂಡ್ರೆ ನೆಕ್ಸ್ಟು ಅಡುಗೆ ಮಾಡಬೇಕಾದ್ರೆ ರಿಸ್ಕ್ ಆಗೋಲ್ಲ. ಏನಾದರೂ ತಿಂಡಿಗಳಿಗಾಗಿರ್ಬೋದು ಮತ್ತು ಅಡುಗೆಗಳಿಗಾಗಿರ್ಬೋದು ಯೂಸ್ನ ಮಾಡ್ಕೋಬೋದು. ಆವಾಗ ಪ್ರಿಪೇರ್ ಮಾಡಿಕೊಂಡು ಆವಾಗ ಮಾಡೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ಮಕ್ಳುಗಳು ಸ್ಕೂಲ್ಗೆ ಲಂಚ್ ಬಾಕ್ಸ್ನ ತೊಗೊಂಡೋಗೋದ್ರಿಂದ ತುಂಬಾ ಟೈಮ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ತರಕಾರಿಗಳನ್ನಾಗಿರ್ಬೋದು, ಸೊಪ್ಪುಗಳನ್ನಾಗಿರ್ಬೋದು ಬಿಡಿಸಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಟಿಫನ್ಗೆ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಹೋದಾಗ ಗಡಿಬಿಡಿ ಆಗಲ್ಲ ನನಗೆ. ಈಸಿಯಾಗಿ ನಾನು ಟಿಫನ್ನ ಮಾಡಿ ಬೇಗ ರೆಡಿ ಕೂಡ ಮಾಡ್ಬೋದು. ಹಾಗೆ ಇವತ್ತು ಸಿಂಪಲ್ ಆ್ಯಂಡ್ ಟೇಸ್ಟ್ ಹಸಿ ಕಾಳನ್ನ ಯೂಸ್ ಮಾಡ್ಕೊಂಡು ಒಂದು ಹುಳಿನ ಮಾಡಿದ್ದೆ. ಈ ಹುಳಿಗೇನು ಜಾಸ್ತಿ ಬೇಕಾಗಲ್ಲ, ಏನೂ ತರಕಾರಿಗಳನ್ನ ಆ್ಯಡ್ ಮಾಡಿಲ್ಲ ಅಂದರೂ ಓಕೆ, ಬಟ್ ಆ್ಯಡ್ ಮಾಡಿದ್ರೂ ಓಕೆ ಅನಿಸುತ್ತೆ. ಈ ರೀತಿಯಾಗಿರುವಂಥ ತೊಗರಿಕಾಯಿನ ಬಿಡಿಸಿರುವಂಥ ತೊಗರಿಕಾಯಿ ಮತ್ತು ಒಂದು ನಾಲ್ಕು ಟೊಮೊಟೊ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ, ಹಾಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಬಿಟ್ಟು ಸಾಂಬಾರು ಪುಡಿನ ಹಾಕಿ ಒಂದು ಎರಡು ಟೂ ವಿಸಲ್ನ ಬರ್ಸೋದ್ರಿಂದ ಹೆವಿ ಮಸಾಲೆನ ತಿನ್ನೋಕ್ಕೆ ಇಷ್ಟಪಡ್ದಲೇ ಇರೋರು ಈ ರೀತಿ ಸಾಂಬಾರನ್ನ ಮಾಡ್ಕೊಂಡು, ನನಗಂತೂ ಈ ರೀತಿಯೇ ಇಷ್ಟ. ಹಸಿ ಕಾಳು ನನಗೆ ಹೆವಿ ರಬ್ಬಿರುವಂಥ ಮಸಾಲೆಗಳನ್ನೆಲ್ಲ ಹಾಕಿ ಸಾಂಬಾರನ್ನ ಮಾಡೋದ್ರಿಂದ ನನಗೆ ಸ್ವಲ್ಪನೂ ಇಷ್ಟ ಆಗೋಲ್ಲ. ಬಟ್ ಕೆಲವರು ರುಬ್ಬಿರುವಂಥ ಮಸಾಲೆನ ಹಾಕಿ ಯೂಸ್ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ನನಗೆ ಇದೇ ರೀತಿ ಇಷ್ಟ ಆಗೋದು.
ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಯಾರಿನ್ನೂ ನನ್ನ ಚಾನಲ್ನ subscribe ಮಾಡಿಲ್ಲ, ಹಾಗೆ subscribe ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಇದೇ ರೀತಿ ಹಳ್ಳಿ ಹೆಣ್ಮಕ್ಳಿಗೆ ಸಪೋರ್ಟ್ನ ಮಾಡ್ತೀರಿ ಅಂತ ಕೇಳ್ಕೊಳ್ತಾ, ಈಗ ಆಲ್ರೆಡಿ ತುಂಬ ಜನಗಳು ಸಪೋರ್ಟ್ನ ಮಾಡಿ ಪ್ರೀತಿನ ಕೊಟ್ಟಿದ್ದೀರಾ. ಇದೇ ರೀತಿ ಒಳ್ಳೆ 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 ವೀಡಿಯೋಗಳನ್ನ ಮಾಡೋಕ್ಕೆ ಸ್ಫೂರ್ತಿಯಾಗಿ ನಿಲ್ಲಬೇಕು ಅಂತ ಕೇಳ್ಕೊಳ್ತಾ, ಇವತ್ತಿನ ದಿನ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. Thank you for watching.